ಅಂತ ಪ್ರೀತಮು ಎಕ್ಸೈ ಅಂತ ಪ್ರೀತಮು ಎಕ್ಸೈಟಾಗಿ ಹೇಳ ಹೇಳ್ತಾ ಇದ್ದ. ನಿನ್ನ ತಲೆ, ಬಹುಶಃ ಫ್ರೀ ಐಸ್ ಕ್ರೀಮ್ ಸಿಗುತ್ತೆ ಅಂತ ಆ ಹುಡುಗ ಹಾಗೆ ಮಾಡಿರಬೇಕು. ಆ ಚಾಲಾಕಿ ಹುಡುಗ ಕತೆ ಕಟ್ಟಿರ್ತಾನೆ ಫ್ರೀ ಐಸ್ ಕ್ರೀಮ್ ಸಿಗತ್ತೆ ಅಂತ. ಮೊದಲು ಆ ಯೂಸ್ಲೆಸ್ ಯೂಟ್ಯೂಬ್ ವೀಡಿಯೋ ನೋಡೋದನ್ನು ನಿಲ್ಲಿಸು. ಬೈ the by, ನಿನ್ನ ಕಾಲೇಜ್ ಹಾಲಿಡೇಸ್ ಯಾವಾಗ ಮುಗಿಯುತ್ತೆ? ಪೋಸ್ಟ್ ಗ್ರ್ಯಾಜುಯೇಷನ್ ಬಗ್ಗೆ ಏನಾದರೂ ಡಿಸೈಡ್ ಮಾಡಿದ್ಯಾ ಇಲ್ವಾ ಅಂತ ರೇಗ್ದ ಸಿದ್ಧಾರ್ಥ್. ಈಗ ಪ್ರೀತಮ ಆನ್ಸರ್ ಮಾಡ್ತಾನೆ.
ಪೋಸ್ಟ್ ಗ್ರ್ಯಾಜುಯೇಷನ್ನು ಯಾವುದು ಬೆಸ್ಟು ಅಂತ ಯೂಟ್ಯೂಬಲ್ಲೇ ಸರ್ಚ್ ಮಾಡಿದ್ದೀನಿ, ಆದರೆ ತುಂಬ ಕನ್ಫ್ಯೂಸ್ ಆಯಿತು, ತುಂಬ ಕನ್ಫ್ಯೂಸ್ ಆಗೋಯ್ತು. ಅದಕ್ಕೆ ಒಂದು ಕೆಲಸ ಮಾಡ್ಲಾಣ, ಇದೆಲ್ಲ ಬಿಟ್ಬಿಟ್ಟು ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಆಗಲಾ, ಇಲ್ಲ ಯೂಟ್ಯೂಬ್ ವ್ಲಾಗರ್ ಆಗಲಾ?
ಪ್ರೀತು ಮಾತು ಕೇಳಿ ಸಿದ್ಧಾರ್ಥಿಗೆ ಏನು ಹೇಳಬೇಕು ಅಂತ ತಿಳಿದೆ ತಲೆ ಚುಚ್ಕೊಂಡ. ಅತ್ತ ಸಿಹಿನೇ ನೋಡ್ತಾ ಕುತ್ಕೊಂಡಿರೋ.